ನಿಮ್ಮ ಹೇಳಿಕೆ ಭಾರಿ ಚರ್ಚೆಗೆ ಗ್ರಾಸವಾಗಿದೆ ಸರ್. ಶಿವಕುಮಾರ್ ಅಂತವ್ರು ಇದ್ದಾರೆ ಅಂತೇಳಿ ರಾಷ್ಟ್ರೀಯ ಬಿಜೆಪಿ ಕೂಡ ಹೇಳ್ತಾ ಇದೆ ಸರ್.
ಮಾತಾಡ್ತಾ ಇರಲಿ. ನಾನು ನೋಡಪ್ಪ, ಕಮ್ಯುನಿಸ್ಟ್ ಬಗ್ಗೆ ರಿಸರ್ಚ್ ಮಾಡಿದ್ದೀನಿ, ಜನತಾದಳದ ಬಗ್ಗೆ ರಿಸರ್ಚ್ ಮಾಡ್ತಾ ಇರ್ತೀನಿ, BJP ಬಗ್ಗೆ ರಿಸರ್ಚ್ ಮಾಡ್ತೀನಿ, RSS ಬಗ್ಗೆನೂ ತಿಳ್ಕೊಂಡಿದ್ದೀನಿ. ಕೆಲವು ಸಂದರ್ಭದಲ್ಲಿ ಕೆಲವು ಅನೇಕ ಸಂಸ್ಥೆಗಳಲ್ಲಿ ಕೆಲವು ಒಳ್ಳೊಳ್ಳೆ ಗುಣಗಳೆಲ್ಲ ಇರ್ತದೆ, ಅದನ್ನೆಲ್ಲ ಗ್ರಾಬ್ ಮಾಡಬೇಕಲ್ಲ. ಈಗ ನಿಮ್ಮ ಪಬ್ಲಿಕ್ ಟಿವಿಲಿ ಒಂದಿದೆ, ನಿಮ್ನ ಏನೋ ಮಾಡಿ ಹಿಡಿಬೇಕು ಅಂತ ಇದೀವಿ, ನೀವು ತಗಲಾಕೋತಾ ಇಲ್ಲ, ಅದು ನಿಮ್ದು ಗುಣ ಅಲ್ವಾ? ನಿಟ್ಟ ನೇರ ದಿಟ್ಟ ಮಾತಾಡೋದು ನಿಮ್ದೊಂದು ಗುಣ. ಹಂಗೆ ಒಬ್ಬೊಬ್ಬರು ಟಿವಿದು ಒಂದೊಂದು ಇದೆ. ಸೊ ನಿಮ್ಮಲ್ಲಿರುವಂಥ ಒಳ್ಳೆ ಕ್ವಾಲಿಟೀಸ್ನ ಗುರುತಿಸ್ಬೇಕು. ಹಂಗೆ ನಾವು ಕೆಲವುದೆಲ್ಲ ನಾವು ಯೋಚನೆ ಮಾಡಿ ನೋಡ್ತಾ ಇದ್ದೀನಿ, ಯಾರು ಏನು ಮಾಡ್ತಾರೆ
ಸರ್, ಆಮೇಲೆ ಬಿಜೆಪಿ
ನೋಡಪ್ಪ, ಅದು ಟುಸ್ ಗಿರಾಕಿ. BJP ಮಾಡ್ತಾ ಇರೋದು ರಾಜಕಾರಣ. ನಮ್ಮ ಸರ್ಕಾರ ಮೋಹಂತಿ ಮತ್ತು ಅವರ ತಂಡ ಭಾಳ ಕ್ಲೀನಾಗಿ ಅವ್ರ ಕೆಲಸ ಅವ್ರು ಮಾಡ್ತಾ ಇದ್ದಾರೆ. ಈಗ RSS ನಮ್ಮ ಇವರು national general secretary BL Santosh ಅವ್ರ ಬಗ್ಗೆ ಅವಹೇಳನಕಾರರು ಮಾತಾಡಿದರು. ನಾವು ತೀರ್ಮಾನ ಮಾಡಿದ್ದೀವಿ, ಒದ್ದು ಒಳಕ್ಕೆ ಹಾಕಬೇಕು, ಕಾನೂನು ಪ್ರಕಾರ ಕೈಗೊಳ್ಬೇಕು. ಆ ಥರ ಎಲ್ಲ ಹಂಗೆಲ್ಲ ಮಾತಾಡಬಾರ್ದು. ಯಾರೇ ಆಗಲಿ ಲೀಡ್ರು, ಏನು ದಾಖಲೆ ಇದೆ ಅವನ ಹತ್ರ? ಅವರು politically we may have 100 differences. ಹಂಗಂತ ಒಬ್ಬನ್ನ ನಮ್ಮ ವಿರೋಧಿಗಳನ್ನ ಅವನು ಯಾರೋ ಆ ಥರ ಮಾತಾಡ್ತಾನೆ ಅಂತ ನಾವು ಖುಷಿ ಪಡೋದಲ್ಲ. ಇವತ್ತು ಅವ್ನು ಮಾತಾಡ್ತಾನೆ, ನಾನು ನಮ್ಮ ಮಾತಾಡ್ತೇನೆ. ಹಿಂದೆ ಚೀಫ್ ಮಿನಿಸ್ಟರ್ ಮಾತಾಡಿದ, ನಮಗೂ ಮಾತಾಡಿದ. Will not allow this. ನಾವು ಈ ದೇಶದಲ್ಲಿ, ಈ ರಾಜ್ಯದಲ್ಲಿ ಎಲ್ಲರಿಗೂ ಕೂಡ ಅವ್ರವ್ರ ಸ್ವಾಭಿಮಾನಕ್ಕೆ ಧಕ್ಕೆ ಪಾಲಿಟಿಕ್ಸ್ ಮಾಡಲಿ, ಯಾರು ಬೇಕಾದ್ರೆ ಆರೋಪಗಳು ಮಾಡಲಿ, ತಪ್ಪೇನಿಲ್ಲ. ಬಟ್ ಆಧಾರ ಇಟ್ಕೊಂಡು ಆರೋಪ ಮಾಡಬೇಕು.
ಸರ್, ಹಿಂದೆ ಹರೀಶ್ ಪೂಂಜಾ ಕೂಡ ಅದೇ ಮಾತು ಹೇಳಿದ್ರು, ಅವ್ರ ಮೇಲೆ ಕ್ರಮ ಇಲ್ದಿದ್ದು ಇವ್ರ ಮೇಲೆ ಏನಕ್ಕೆ ಅಂತ ಸರ್.
ಧರ್ಮಸ್ಥಳದ ಹುಂಡಿಯ ಲೆಕ್ಕ ಕೇಳ್ತಾ ಇದ್ದಾರೆ. ಸಮಾನ ಮನಸ್ಕರು ನಿನ್ನೆ ಸಭೆ ಮಾಡಿ ಧರ್ಮಸ್ಥಳದ ಹುಂಡಿ ಲೆಕ್ಕ ಕೊಡಬೇಕು ಅಂತಿದ್ದಾರೆ ಸರ್.
ಅದಕ್ಕೆ ಇನ್ಕಮ್ ಟ್ಯಾಕ್ಸ್ ಇದೆ, ನೀವು ನಾವಲ್ಲ.